ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜನಾದೇಶಕ್ಕೆ ನಮೋ ನಮಃ, ಎನ್ ಡಿಎ ಹ್ಯಾಟ್ರಿಕ್, ಮೂರನೇ ಬಾರಿ ಪ್ರಧಾನಿ ಆಗುವತ್ತ ಮೋದಿ. ಇಂದು ದೆಹಲಿಯಲ್ಲಿ ಉಭಯ ಮೈತ್ರಿಕೂಟಗಳ ನಾಯಕರ ಸಭೆ, ಸಭೆ ಕರೆದ ಎನ್ಡಿಎ ಇಂಡಿಯಾ ಕೂಟದ ಪಕ್ಷಗಳು. ನೀಟ್ ರಾಜ್ಯದ ಮೂವರು ಟಾಪ್, ಅರವತ್ತೇಳು ಮಂದಿಗೆ ಮೊದಲ ಸ್ಥಾನ, ಕಲ್ಯಾಣ್, ಶ್ಯಾಮ್ ಮತ್ತು ಅರ್ಜುನ್ ಟಾಪರ್ಸ್. ಮೋದಿಗಿಲ್ಲ ನಾನ್ನೂರು, ಷೇರುಪೇಟೆ ಮಹಾಕುಸಿತ, ಮಧ್ಯಂತರದಲ್ಲಿ ಷೇರುಪೇಟೆ ಸೂಚ್ಯಾಂಕ ಆರು ಸಾವಿರದ ಇನ್ನೂರ ಮೂವತ್ನಾಲ್ಕು, ನಿಫ್ಟಿ ಸೂಚ್ಯಾಂಕ ಸಾವಿರದ ಒಂಬೈನೂರ ಎಂಬತ್ತೆರಡರಷ್ಟು ಮಹಾಪತನ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್, ರೋಹಿತ್ ಬಳಗಕ್ಕೆ ಶುಭಾರಂಭದ ಛಲ, ಭಾರತ ಐರ್ಲೆಂಡ್ ಹಣಾಹಣಿ ಇಂದು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪರಿಷತ್ ಚುನಾವಣೆ, ಹನ್ನೊಂದು ನಾಮಪತ್ರಗಳು ಮಾನ್ಯ, ಎಲ್ಲರೂ ಅವಿರೋಧ ಆಯ್ಕೆ ಖಚಿತ. ವಿಧಾನಸಭೆ ಚುನಾವಣೆ ಫಲಿತಾಂಶ, ಆಂಧ್ರದಲ್ಲಿ ಟಿಡಿಪಿ, ಒಡಿಶಾದಲ್ಲಿ ಬಿಜೆಪಿ. ಪತ್ನಿಗೆ ಜೀವನಾಂಶ ನಿರಾಕರಿಸುವಂತಿಲ್ಲ, ನಿರುದ್ಯೋಗದ ನೆಪ ಹೇಳಿ ಹೊಣೆಗಾರಿಕೆಯಿಂದ ಜಾರಿಕೊಳ್ಳದಿರಿ, high court. Norway chess tourney, ವಿಶ್ವ ಚಾಂಪಿಯನ್ ಮಣಿಸಿದ ಪ್ರಜ್ಞಾನಂದ. ಫ್ರೆಂಚ್ ಓಪನ್ ಸೆಮಿಗೆ ಸಿನ್ನರ್ ಲಗ್ಗೆ.